ಆತ್ಮೀಯರೇ ನಮಸ್ಕಾರ. ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಪಿ ಡಿ ಎಫ್ ಫೈಲನ್ನು ವರ್ಡ್ ಆಗಿ ಯಾವ ರೀತಿ ಕನ್ವರ್ಟ್ ಮಾಡಿ ಬಳಸುವುದು ಹೇಗೆ ಅನ್ನುವಂಥದ್ದು ಭಾಳಷ್ಟು ಶಿಕ್ಷಕರ ಬೇಡಿಕೆಯಾಗಿತ್ತು. ಸರಳವಾಗಿ ಎಮ್ ಎಸ್ ವರ್ಡ್ ಆಫೀಸ್ ಹದಿಮೂರರಲ್ಲಿ ಅತ್ಯಂತ ಸುಲಭವಾಗಿ ಹೇಗೆ ಮಾಡುವುದು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ತಾವು ಇದನ್ನು ಸದುಪಯೋಗಪಡಿಸಿಕೊಳ್ಳಲು ಈ ಮೂಲಕ ವಿನಂತಿ. ಉದಾಹರಣೆಗೆ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅವಸರದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಬದಲಾವಣೆ ಮಾಡಿ ನಾನು ಬಳಸಬೇಕು ಅಂತ ಇರುತ್ತೆ. ಅಂಥ ಸಮಯದಲ್ಲಿ ಪಿ ಡಿ ಎಫ್ ಫೈಲ್ ಬಳಕೆ ಮಾಡೋದು ಭಾಳ ಸುಲಭ ಆಗುತ್ತೆ. ಈಗ ನಾನು ಒಂದು ಎಮ್ ಎಸ್ ವರ್ಡನ್ನು ಎಮ್ ಟಿ ವರ್ಡನ್ನು ಎಮ್ ಟಿ ವರ್ಡ್ ಫೈಲನ್ನು ಓಪನ್ ಮಾಡ್ಕೊಳ್ತೀನಿ. ಅದರಲ್ಲಿ ಸಾಕಷ್ಟು ಫೈಲ್ ಅಂತ ಇರುತ್ತೆ. ಅದಾದ ನಂತರ ಈ ಓಮ್ ಅಂತ ಇರುತ್ತೆ, ಇನ್ಸರ್ಟ್ ಅಂತ ಇರುತ್ತೆ. ಇಲ್ಲಿ ಎಲ್ಲ ಮೇನ್ ಮೆನುದಲ್ಲಿ ಇನ್ಸರ್ಟಿಗೆ ಹೋಗ್ಬೇಕು ನಾವು. ಇನ್ಸರ್ಟ್ನಲ್ಲಿ ಸಾಕಷ್ಟು ಕೆಳಗಡೆ ಮಾಹಿತಿಗಳಿರ್ತವೆ. ಆ ಮಾಹಿತಿಗಳಲ್ಲಿ ಈ ಸಬ್ ಮೆನುಗಳ ಮಾಹಿತಿಗಳ ಬಗ್ಗೆ ಹಲವಾರು ಹಿಂದಿನ ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ಕಲ್ತ್ಕೊಂಡಿದ್ದೀವಿ. ಇಲ್ಲಿ ನಾವು ಬಳಸ್ತಾ ಇರುವಂಥದ್ದು ಏನಪ್ಪ ಅಂದರೆ ಟೆಕ್ಸ್ಟ್ ಅಂತ ಇದೆ. ಟೆಕ್ಸ್ಟ್ ಆ್ಯಡ್ ಟೆಕ್ಸ್ಟ್ ಅಂತ ಇರುತ್ತೆ. ಅಲ್ಲಿ ಆಬ್ಜೆಕ್ಟ್ ಅಂತ ಬರುತ್ತೆ. ಇಲ್ಲಿ ನಾನೇನು ತೋರಿಸ್ತಿದ್ದೀನಿ, ಮಾ ಕರ್ಸರ್ ತೋರಿಸ್ತಿದ್ದೀನಲ್ಲ, ಇಲ್ಲಿ ತಾವು ಗಮನಿಸಬೇಕು. ಇನ್ಸರ್ಟ್ ಮೆನುನಲ್ಲಿ ಆಬ್ಜೆಕ್ಟ್ ಅಂತ ಇದೆ. ಆಬ್ಜೆಕ್ಟ್ ಕ್ಲಿಕ್ ಮಾಡಿದಾಗ ಅಲ್ಲಿ ಆ್ಯಡ್ ಟೆಕ್ಸ್ಟ್ ಫೈಲ್ ಅಂತಿದೆ. ಆ್ಯಡ್ ಟೆಕ್ಸ್ಟ್ ಫೈಲ್ ಅಂತ ಕ್ಲಿಕ್ ಮಾಡಬೇಕು. ಆ್ಯಡ್ ಟೆಕ್ಸ್ಟ್ ಫೈಲ್ ಅಂತ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದ ವಿಂಡೋ ಓಪನ್ ಆಗುತ್ತೆ. ಆ ವಿಂಡೋ ಓಪನ್ ಆದಾಗ ನಾವು ಯಾವ ಪಿ ಡಿ ಎಫ್ ಫೈಲನ್ನು ತೊಗೋಬೇಕು ಅನ್ನುವಂಥದ್ದನ್ನು ಮುನ್ ಮೊದಲೇ ಗುರುತು ಮಾಡ್ಕೊಂಡು ಅದು ಯಾವ ಫೈಲಲ್ಲಿದೆ ನೋಡಿಕೊಂಡು, ಈಗ ನಾನೊಂದು ಇಲಾಖೆಯಿಂದ ತಿದ್ದುಪಡಿ ಪಠ್ಯ ಇದೆ, ಕನ್ನಡ ತಿದ್ದುಪಡಿ ಪಠ್ಯ, ಅದನ್ನು ಅದನ್ನು ತಗೊಳ್ತಿದ್ದೀನಿ. ಅಲ್ಲಿ ಹೋಗಿ ಇನ್ಸರ್ಟ್ ಅಂತ ಇನ್ಸರ್ಟ್ ಅಂತ ಓಪನ್ ಅಂತ ಕೊಟ್ಬಿಟ್ರೆ ನಮಗೆ ಆ ಒಂದು ವರ್ಡ್ ಫೈಲ್ಗೆ P D F file convert ಆಗ್ತಿದೆ. ಗಮನಿಸಿ, ಇಲ್ಲಿ ಕನ್ವರ್ಟ್ ಆಗಿ ಬರ್ತಾ ಇದೆ. ನಾವು ಮುಂಚೆನೇ ಯಾವ ಫೈಲನ್ನು ಪಿ ಡಿ ಎಫ್ ಫೈಲನ್ನು ನಾವು ತಿದ್ದುಪಡಿ ಮಾಡಬೇಕು ಅಂತ ಗುರುತು ಮಾಡಿಕೊಂಡು ಯಾವ ಫೋಲ್ಡ್ರಲ್ಲಿದೆ ಅದನ್ನು ಕ್ಲಿಯರಾಗಿ ನೋಡಿಕೊಂಡು ಅದಾದ ನಂತರ ನಾವು ಆಬ್ಜೆಕ್ಟಿಗೆ ಹೋಗಿ ಅಲ್ಲಿ ಇನ್ಸರ್ಟ್ ಟೆಕ್ಸ್ಟ್ ಫೈಲ್ ಅಂತ ಹೋಗಿ ಅಲ್ಲಿ ಪಿ ಡಿ ಎಫ್ ಫೈಲನ್ನು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡ ತಕ್ಷಣ ನಮಗೆ ಈ ರೀತಿ ಇಲ್ಲಿ ಕೆಳಗಡೆ ಗಮನಿಸ್ಬೋದು ತಾವು, ಕನ್ವರ್ಟ್ ಅಂತ ಬರ್ತಾಯಿದೆ. ಕನ್ವರ್ಟ್ ಆಗಿ ಈ ರೀತಿಯಾಗಿ ಬರುತ್ತೆ. ಈಗ ವರ್ಡ್ ಫೈಲ್ನಲ್ಲಿ ಓಪನ್ ಆಗಿದೆ. P D F file Word ಫೈಲಲ್ಲಿ open ಆಗಿದೆ ಅಂದರೆ ಅರ್ಥ ಏನು? ಅದನ್ನು ಎಡಿಟ್ ಮಾಡಬಹುದು ಅಂತ ಅರ್ಥ. ಪೂರ್ತಿಯಾಗಿ ನಮಗಿರುವಂಥ ವರ್ಡ್ ಫೈಲು ಅಂದರೆ text P D F file, permanent document file ಅಂತ ಕರಿತೀವಿ. ಪಿ ಡಿ ಎಫ್ ಅಂದ್ರೇ ತಿದ್ದುಪಡಿ ಮಾಡಲಿಕ್ಕೆ ಮಾಡಲಿಕ್ಕೆ ಬರಲಾದೆ ಬರದೇ ಇರುವಂತಹ ಫೈಲು. ಆ ಫೈಲನ್ನು ಈ ರೀತಿಯಾಗಿ ನಾವು ಏನು ಮಾಡ್ಬೋದು ಅಂದರೆ ವರ್ಡ್ ಎಮ್ ಎಸ್ ವರ್ಡ್ಗೆ ಹಾಕ್ಕೋಬೋದು, ಸುಲಭವಾಗಿ ಹಾಕ್ಕೊಂಡು ಅದನ್ನು ತಿದ್ದುಪಡಿ ಮಾಡಬಹುದು ಅನ್ನುವಂಥದ್ದು ಹೊಸ ವಿಚಾರ ಅಂತ ತಿಳ್ಕೊಬೋದು. ತಾವು ಇಲ್ಲಿ ಕರ್ಸರ್ ನೋಡ್ಬೋದು. ಈ ಒಂದು ಟೆಕ್ಸ್ಟ್ ಫೈಲ್ನಲ್ಲಿ ಕರ್ಸರ್ನ ನಾವು ಯಾವ ರೀತಿ ನಾವು ಬದಲಾವಣೆ ಮಾಡ್ತೀವಿ ಅಂದರೆ ಎಮ್ ಎಸ್ ವರ್ಡಲ್ಲಿ ನಾವು ಪೇಜ್ ಲೇಔಟ್ಗೆ ಹೋಗಿ ಮತ್ತು ಪೇಜ್ ಸೆಟಪ್ ಮಾಡ್ಕೋಬೋದು. ಇಲ್ಲಿರುವಂಥ ಟೆಕ್ಸ್ಟನ್ನು ಕಾಪಿ ಮಾಡ್ಕೊಂಡು ಬೇರೆ ರೀತಿಯಲ್ಲಿ ನಾವು ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೋಬೋದು. ಉದಾಹರಣೆಗೆ ಅದು ಇದು ಏನಾದರೂ ಕ್ವಶನ್ ಪೇಪರ್ ಆಗಿದ್ದರೆ ನಾವು ಬೇಡವಾದಂಥ ಪ್ರಶ್ನೆ ಪತ್ರಿಕೆ ಪ್ರಶ್ನೆಯನ್ನು ತೆಗೆದು ನಮಗೆ ಬೇಕಾದಂಥ ಪ್ರಶ್ನೆಯನ್ನು ಹಾಕ್ಬೋದು, ಶಾಲೆ ಹೆಸರನ್ನು ಬದಲಾಯಿಸ್ಬೋದು. ಈ ರೀತಿ ನಾವು ಬೇಕಾದ ರೀತಿಯಲ್ಲಿ ಬಳಕೆ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ನಾನೀಗ ಬಳಕೆ ಮಾಡ್ತಿದ್ದೀನಿ. ಅಲ್ಲಿರುವಂಥ ಟೆಕ್ಸ್ಟನ್ನು ಕಲರ್ ಮಾಡಿದೆ, ಬೋಲ್ಡ್ ಮಾಡಿದೆ. ಈ ರೀತಿ ನಾವು ಬೇಕಾದ ರೀತಿಯಲ್ಲಿ ಬಳಸಲಿಕ್ಕೆ ಸಾಧ್ಯ ಇದೆ. ಅಂದರೆ ಪಿ ಡಿ ಎಫ್ ಫೈಲನ್ನು ನಾನೀಗ ಎಡಿಟ್ ಮಾಡ್ತಾ ಇದ್ದೀನಿ, ತಾವು ಗಮನಿಸ್ಬೋದು. ಅಂದರೆ ಸುಲಭವಾಗಿ ಅದರಲ್ಲೂ ನುಡಿಯಲ್ಲಿರುವಂತಹ ಫೈಲನ್ನು, ಸಾಮಾನ್ಯವಾಗಿ ನುಡಿಯಲ್ಲಿರುವಂತಹ ಅಂದರೆ ಕನ್ನಡದಲ್ಲಿರುವಂತಹ ಫೈಲನ್ನು ಎಡಿಟ್ ಮಾಡೋದು ಕಷ್ಟ ಅಂತ ಸಾಕಷ್ಟು ಜನ ನಂಬಿದ್ದಾರೆ. ಅದು ಅತ್ಯಂತ ಸುಲಭ ಅಂತ ಈ ವಿಡಿಯೋದಲ್ಲಿ ತೋರಿಸಲಾಗಿದೆ. ತಾವು ಇದನ್ನು ನೋಡಿ ಅರ್ಥ ಮಾಡಿಕೊಂಡು ಬಳಕೆ ಮಾಡಿಕೊಂಡ್ರೆ ಈ ವಿಡಿಯೋ ಖಂಡಿತವಾಗಿ ಸಾರ್ಥಕ ಆಗುತ್ತೆ ಅಂತ ನನ್ನ ಭಾವನೆ. ಅಥವಾ ನೀವು ಏನು ಮಾಡ್ಬೋದು ಅಂದರೆ ಈ ಟೆಕ್ಸ್ಟ್ ಫೈಲ್ನಲ್ಲಿರುವಂಥ ಕಾಪಿ ಏನು ಟೆಕ್ಸ್ಟನ್ನು ಕಾಪಿ ಮಾಡಿಕೊಂಡು ನಾನೀಗ ಕಂಟ್ರೋಲ್ ಎನ್ ಒತ್ತಿದೆ. ಕಂಟ್ರೋಲ್ ಎನ್ ಒತ್ತಿದಾಗ ಹೊಸ ಫೈಲ್ ಬರುತ್ತೆ, ಖಾಲಿ ಫೈಲ್ ಬರುತ್ತೆ. ನಮ್ಮ ಯಾವುದೇ ಒಂದು ಎಮ್ ಎಸ್ ವರ್ಡಲ್ಲಿ ಕಂಟ್ರೋಲ್ ಎನ್ ಒತ್ತಿದರೆ ಹೊಸ ಫೈಲ್ ಬರುತ್ತೆ. ಹೊಸ ಫೈಲ್ಗೆ ಹೋಗಿ ನಾವು ಬ ಇರುವಂಥ ಟೆಕ್ಸ್ಟನ್ನು ಕಾಪಿ ಮಾಡಿಕೊಂಡು ಮತ್ತೆ ಬೇಕಾದ ರೀತಿಯಲ್ಲಿ ನಾವು ಬಳಸ್ಕೋಬೋದು. ನಮಗೆ ಯಾವ ರೀತಿ ಬದಲಾವಣೆ ಬೇಕೋ ಆ ರೀತಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾನು ಕಂಟ್ರೋಲ್ ಎನ್ ಒತ್ತಿ ಹೊಸ ಫೈಲ್ ಖಾಲಿ ಫೈಲ್ ತೊಗೊಂಡು ಅದರಲ್ಲಿ ಒಂದು ಅದರಲ್ಲಿರುವಂಥ ಮಾಹಿತಿಯನ್ನು ತೆಗೆದುಕೊಂಡು ಈ ರೀತಿ ಪೇಸ್ಟ್ ಮಾಡಿಕೊಂಡೆ ನಮಗೆ ಬೇಕಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೋದು. ಅಂದರೆ ಪಿ ಡಿ ಎಫ್ ಫೈಲ್ ಫೈಲಲ್ಲಿರುವಂಥ ಎಲ್ಲ ಮಾಹಿತಿಯನ್ನು ಕೂಡ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಮತ್ತೊಮ್ಮೆ ಇದರ ಫ್ಲೋ ಚಾರ್ಟನ್ನು ಹೇಳೋದಾದರೆ ನಾವು ಎಮ್ ಎಸ್ ವರ್ಡನ್ನು ಓಪನ್ ಮಾಡ್ಕೋಬೇಕು.
M S Office two thousand ಸೆವೆನ್ನಲ್ಲಾದರೆ text file ಮಾತ್ರ ತಗೊಳ್ತದೆ, ಪಿ ಡಿ ಎಫ್ ಫೈಲನ್ನು ತಗೊಳ್ಳಲ್ಲ. ಹಾಗಾಗಿ ಅದರ ನಂತರದ ವರ್ಷನಲ್ಲಿ ನಾವೇನು ಮಾಡ್ಬೋದು ಅಂದರೆ ಇನ್ಸರ್ಟ್ ಮೆನುನಲ್ಲಿ ಆಬ್ಜೆಕ್ಟಿಗೆ ಹೋಗಬೇಕು. ಆಬ್ಜೆಕ್ಟ್ನಲ್ಲಿ text file, add text file ಅಂತ ಹೋದರೆ ಟೆಕ್ಸ್ಟ್ ಫೈಲನ್ನು ಅಲ್ಲಿ ಪಿ ಡಿ ಎಫ್ ಫೈಲನ್ನು ಅನ್ನು ಪಿ ಡಿ ಎಫನ್ನು
ಪಿ ಡಿ ಎಫನ್ನು ತಗೊಂಡು ಕೂಡ ಎಡಿಟ್ ಮಾಡಬಹುದು. ಯಾವ ರೀತಿ ಎಡಿಟ್ ಮಾಡಬಹುದು ಅಥವಾ ಕನ್ವರ್ಟ್ ಮಾಡಬೇಕು ಮಾಡಬಹುದು ಅನ್ನುವಂಥದ್ದನ್ನು ಫ್ಲೋ ಚಾರ್ಟ್ ಮುಖಾಂತರ ನೋಡೋಣ. Convert P D F to Word file ಹೇಗೆ ಅನ್ನುವಂಥದ್ದು.
Open M S Word. ನಿಮ್ಮ ಕಂಪ್ಯೂಟ್ರಲ್ಲಿರುವಂಥ ಎಮ್ ಎಸ್ ವರ್ಡನ್ನು ಓಪನ್ ಮಾಡ್ಕೋಬೇಕು, M T M S Word. ನಂತರ insert menu, go to insert menu, insert ಮೆನುಗೆ ಹೋಗಬೇಕು. ಅದಾದ ನಂತರ ನೆಕ್ಸ್ಟ್ ಆಬ್ಜೆಕ್ಟ್, ಇನ್ಸರ್ಟ್ ಮೆನುನಲ್ಲಿರುವಂಥ ಆಬ್ಜೆಕ್ಟ್ ಮೆನುವನ್ನು ಆಯ್ಕೆ ಮಾಡ್ಕೋಬೇಕು. ಆಬ್ಜೆಕ್ಟ್ ಮೆನು ನೆನ್ಪಿಟ್ಕೊಳ್ಳಿ. ಆಬ್ಜೆಕ್ಟ್ ಮೆನುನಲ್ಲಿ add object or add file ಅಂತಿರುತ್ತೆ. ಆ್ಯಡ್ ಫೈಲ್ ಅಥವಾ ವರ್ಡ್ ಫೈಲ್ ಅಥವಾ ಪಿ ಡಿ ಎಫ್ ಫೈಲನ್ನು ಆ್ಯಡ್ ಮಾಡಿ ನಮಗೀಗ ಅದನ್ನು ಕನ್ವರ್ಟ್ ಆಗಿ ಬರುತ್ತೆ. ವೇಟ್ ಮಾಡಬೇಕು, ಕನ್ವರ್ಟ್ ಆಗಿ ಬಂತು. ಧನ್ಯವಾದಗಳು.